ಹೋದ ಪಿಶಾಚಿ ಈಗ ಮತ್ತೆ ಗವಾಕ್ಷಿಯಲ್ಲಿ ಇಣುಕುವ ಮುಖೇನ ದೇಶದಲ್ಲಿ ಆತಂಕ ಸೃಷ್ಟಿಸಿದೆ. ದಿನದಿಂದ ದಿನಕ್ಕೆ ಪ್ರಕರಣಗಳು ಹೆಚ್ಚಾಗ್ತಾ ಇವೆ. ಕೇಂದ್ರ ಸರ್ಕಾರ ಮುಂಜಾಗ್ರತಾ ಕ್ರಮವಾಗಿ ಹಲವು ಸಿದ್ಧತೆಗಳನ್ನು ಮಾಡಿಕೊಳ್ತಾ ಇದೆ. ದೇಶದಲ್ಲಿ ಕೊರೋನಾ ತೀವ್ರತೆ ಹೇಗಿದೆ, ಇಲ್ಲಿದೆ ಡೀಟೇಲ್ಸ್.
ಕೊರೋನಾ ಮಹಾಮಾರಿಗೆ ಅದೆಷ್ಟೋ ಜನರು ಬಲಿಯಾದ್ರು. covid ಸೋಂಕು ಜನರ ಜೀವನವನ್ನೇ ತಿಂದಿದೆ. ಈಗಲೂ ಸುಧಾರಿಸಿಕೊಳ್ಳಲು ಜನ ಪರದಾಡ್ತಿದ್ದಾರೆ. ಆದ್ರೆ ಈಗ ಒಂದಲ್ಲ ಒಂದು ರೂಪದಲ್ಲಿ ಆಗಾಗ ಕೊರೋನಾ ಹೆಮ್ಮಾರಿ ಎಂಟ್ರಿ ಕೊಡುತ್ತಲೇ ಇದೆ. ಮೊದಲ ಹಂತದಲ್ಲೇ ಆರ್ಭಟಿಸಿದ್ದ ಕೊರೋನಾ ದೇಶದಲ್ಲಿ ಮತ್ತೆ ತನ್ನ ವ್ಯಾಪ್ತಿಯನ್ನ ದಿನದಿಂದ ದಿನಕ್ಕೆ ಹೆಚ್ಚಿಸಿಕೊಳ್ತಲೇ ಹೋಗ್ತಿದೆ. ಇನ್ನು ದೇಶದಲ್ಲಿ ಸದ್ಯ ಮೂರು ಸಾವಿರದ ಒಂಬೈನೂರ ಅರವತ್ತೊಂದು ಸಕ್ರಿಯ ಪ್ರಕರಣಗಳು ಹೆಚ್ಚಾಗ್ತಿವೆ. ದೇಶಕ್ಕೆ ಶರವೇಗದಲ್ಲಿ ಕೊರೋನಾ ಸೋಂಕು ಏರಿಕೆ, ಹಲವು ರಾಜ್ಯಗಳಿಗೆ ಹೆಮ್ಮಾರಿ ಕೊರೋನಾ ಎಂಟ್ರಿ. ದೇಶದಲ್ಲಿ ಹೆಮ್ಮಾರಿ ಕೊರೋನಾ ತನ್ನ ವ್ಯಾಪ್ತಿಯನ್ನ ವಿಸ್ತರಿಸಿಕೊಳ್ತಿದೆ ಎಂದು ಕೇಂದ್ರ ಸರ್ಕಾರ ರಿಲೀಸ್ ಮಾಡಿದ ವರದಿಯಲ್ಲಿ ಅಂಕಿ ಅಂಶಗಳನ್ನ ನೋಡಿದ್ರೆ ಶಾಕ್ ಆಗೋದಂತೂ ಗ್ಯಾರಂಟಿ. ದೇಶದ ಕಳೆದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಇನ್ನೂರ ಮೂರು ಹೊಸ ಕೇಸ್ ದಾಖಲಾಗಿದ್ದು, ಏಕಾಏಕಿ ಸಕ್ರಿಯ ಪ್ರಕರಣಗಳು ಮೂರು ಸಾವಿರದ ಒಂಬೈನೂರ ಅರವತ್ತೊಂದಕ್ಕೆ ತಲುಪಿದೆ. ನಾಲ್ಕು ಜೀವಗಳನ್ನ ಬಲಿ ಪಡೆದಿದೆ. ಎರಡ್ ಸಾವಿರದ ಇಪ್ಪತ್ತರಲ್ಲಿ ಇಡೀ ಜಗತ್ತನ್ನೇ ಸ್ತಬ್ಧಗೊಳಿಸಿದ್ದ ಕೊರೋನಾ ಮಹಾಮಾರಿ ಜೀವ ಬಲಿ ಪಡೆಯಲು ಸಜ್ಜಾಗಿದೆ. ದೇಶದಲ್ಲಿ ಸದ್ಯ ಮೂರು ಸಾವಿರದ ಒಂಬೈನೂರ ಅರವತ್ತೊಂದು ಸಕ್ರಿಯ ಕೊರೋನಾ ಸೋಂಕು ಪ್ರಕರಣ ದಾಖಲಾಗಿದ್ದು, ಜನವರಿಯಿಂದ ಈವರೆಗೆ ದೇಶಾದ್ಯಂತ ಮೂವತ್ತೆರಡು ಮಂದಿ covid ಗೆ ಬಲಿಯಾಗಿದ್ದಾರೆ. ದೆಹಲಿಯಲ್ಲಿ ಒಟ್ಟು ನಾನೂರ ಎಂಬತ್ಮೂರು ಕೊರೋನಾ ಪ್ರಕರಣ, ಕೇರಳದಲ್ಲಿ ಒಟ್ಟು ಒಂದು ಸಾವಿರದ ನಾನೂರ ಮೂವತ್ತೈದು, ಪಶ್ಚಿಮ ಬಂಗಾಳದಲ್ಲಿ ಮುನ್ನೂರ ಮೂವತ್ತೊಂದು ಜನಕ್ಕೆ ಸೋಂಕು ಪತ್ತೆಯಾಗಿದೆ. ದೇಶದಲ್ಲಿ ಕೊರೋನಾ ಸೋಂಕು ಇನ್ನಷ್ಟು ಏರಿಕೆ ಕಂಡ್ರೂ ನಿರ್ವಹಣೆಗೆ ಸಿದ್ಧ ಎಂದು ಕೇಂದ್ರ ಆರೋಗ್ಯ ಇಲಾಖೆ ಹೇಳಿದೆ. covid ತುರ್ತು ಪರಿಸ್ಥಿತಿ ಎದುರಿಸಲು ಎಲ್ಲ ರಾಜ್ಯಗಳು ಸಿದ್ಧತೆ ಮಾಡಿಕೊಳ್ಳಿ ಎಂದು ಎಚ್ಚರಿಸಿದೆ. ಇನ್ನು ಆಕ್ಸಿಜನ್ ಘಟಕ, ಐಸಿಯು ಬೆಡ್ಗಳ ಸಿದ್ಧತಾ ಕಾರ್ಯ, ಶಾಲೆಗಳಲ್ಲಿ ಕಟ್ಟೆಚ್ಚರ ವಹಿಸುವಂತೆ ಕರ್ನಾಟಕದಲ್ಲಿ ಆರೋಗ್ಯ ಇಲಾಖೆ ಸೂಚನೆ ನೀಡಿದೆ. ಒಟ್ಟಾರೆ ನಾಲ್ಕು ವರ್ಷದಿಂದ ಮರ್ತಿದ್ದ ಕರಾಳ ಮಹಾಮಾರಿಯೊಂದಿಗೆ ಹೊಸ ರೂಪದಲ್ಲಿ ಎಂಟ್ರಿ ಕೊಟ್ಟಿದೆ. ಆದ್ರೆ ಭಯಗೊಳ್ಳುವ ಅವಶ್ಯಕತೆ ಇಲ್ಲ, ಹಾಗಂತ ನಿರ್ಲಕ್ಷ್ಯ ಮಾಡುವಂತೆಯೂ ಇಲ್ಲ. ಮುಂಜಾಗ್ರತೆಯನ್ನ ವಹಿಸುವುದು ತುಂಬಾ ಮುಖ್ಯವಾಗಿದೆ. Suresh Kyadigunte, news desk, Bengaluru.